ಸ್ನೇಹಿತರೆ, ಎಕ್ಸಾಮ್ ವೇದ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸಂಧಿಗಳು ವಿಷಯದ ಬಗ್ಗೆ ಚರ್ಚೆ ಮಾಡೋಣ. ಎರಡು ಅಕ್ಷರಗಳು ಕಾಲ ವಿಳಂಬವಿಲ್ಲದೆ ಸೇರುವುದನ್ನು ಸಂಧಿ ಎನ್ನುವರು. ಕಾಲ ವಿಳಂಬವಿಲ್ಲದೆ ಅಂದರೆ ಹೆಚ್ಚು ಸಮಯವನ್ನು ತೆಗೆದುಕೊಳ್ಳದೆ ಎರಡು ಅಕ್ಷರಗಳು ಸೇರುವುದನ್ನು ಸಂಧಿ ಎಂದು ಕರೆಯುತ್ತೇವೆ. ಉದಾಹರಣೆಗೆ ಊರು ಪ್ಲಸ್ ಅನ್ನು ಊರನ್ನು, ಮಾಲೆ ಪ್ಲಸ್ ಅನ್ನು ಮಾಲೆಯನ್ನು. ಕನ್ನಡ ಭಾಷೆಯಲ್ಲಿ ಸಂಸ್ಕೃತ ಪದಗಳು ಸಹ ಹೆಚ್ಚಾಗಿ ಬಳಕೆಯಲ್ಲಿರುವುದರಿಂದ ನಾವು ಕನ್ನಡ ಸಂಧಿ ಮತ್ತು ಸಂಸ್ಕೃತ ಸಂಧಿ ಎಂದು ಎರಡು ರೀತಿಯಲ್ಲಿ ವಿಂಗಡಣೆ ಮಾಡಿಕೊಳ್ಳಲಾಗಿದೆ. ಕನ್ನಡ ಸಂಧಿ ಯಾವುದಪ್ಪ ಅಂತಂದರೆ ಲೋಪಸಂಧಿ, ಆಗಮ ಸಂಧಿ ಮತ್ತು ಆದೇಶ ಸಂಧಿ. ಈ ಕನ್ನಡ ಸಂಧಿಯನ್ನು ಮತ್ತೆ ನಾವು ಎರಡು ವಿಧಗಳಾಗಿ ವಿಂಗಡಣೆ ಮಾಡಿಕೊಳ್ತೇವೆ. ಕನ್ನಡ ಸ್ವರ ಸಂಧಿ ಮತ್ತು ಕನ್ನಡ ವ್ಯಂಜನ ಸಂಧಿ. ಕನ್ನಡ ಸ್ವರ ಸಂಧಿಗಳು ಅಂದರೆ ಸ್ವರದ ಮುಂದೆ ಸ್ವರ ಬಂದು ಸಂಧಿಯಾದರೆ ಅದು ಕನ್ನಡ ಸ್ವರ ಸಂಧಿ. ಉದಾಹರಣೆಗೆ ತಪ್ಪು ಪ್ಲಸ್ ಇಲ್ಲ, ತಪ್ಪಿಲ್ಲ. ಇಲ್ಲಿ ಪೂರ್ವ ಪದದಲ್ಲೂ ಸ್ವರ ಬಂದಿದೆ ಮತ್ತು ಉತ್ತರ ಪದದಲ್ಲೂ ಸ್ವರ ಬಂದಿದೆ ಬಂದಿದೆ. ಇದನ್ನು ನಾವು ಸ್ವರ ಸಂಧಿ ಅಂತೇಳಿ ಕರೆಯುತ್ತೇವೆ. ಈ ಸ್ವರ ಸಂಧಿಯಲ್ಲಿ ಮತ್ತೆ ಎರಡು, ಲೋಪಸಂಧಿ ಮತ್ತು ಆಗಮ ಸಂಧಿ, ಮತ್ತು ಕನ್ನಡ ವ್ಯಂಜನ ಸಂಧಿ. ಸ್ವರದ ಮುಂದೆ ವ್ಯಂಜನ ಅಥವಾ ವ್ಯಂಜನದ ಮುಂದೆ ವ್ಯಂಜನಾಕ್ಷರ ಬಂದರೂ ಸಹ ಅದು ವ್ಯಂಜನ ಸಂಧಿ. ಕನ್ನಡ ವ್ಯಂಜನ ಸಂಧಿ ಯಾವುದು ಅಂದರೆ ಆದೇಶ ಸಂಧಿ. ಮತ್ತೊಂದು ಸಂಸ್ಕೃತ ಸಂಧಿಗಳು. ಎರಡು ಸಂಸ್ಕೃತ ಶಬ್ದಗಳು ಸೇರಿ ಸಂಧಿಯಾದರೆ ಅದನ್ನು ಸಂಸ್ಕೃತ ಸಂಧಿ ಎನ್ನುವರು. ಉದಾಹರಣೆಗೆ ವಿದ್ಯಾ ಪ್ಲಸ್ ಅಭ್ಯಾಸ ವಿದ್ಯಾಭ್ಯಾಸ. ಇಲ್ಲಿ ವಿದ್ಯಾ ಅನ್ನೋದು ಸಂಸ್ಕೃತ ಪದ, ಅಭ್ಯಾಸ ಅನ್ನೋದು ಸಂಸ್ಕೃತ ಪದ, ಇವೆರಡೂ ಸೇರಿ ವಿದ್ಯಾಭ್ಯಾಸ ಆಗಿದೆ. ಹಾಗೆಯೇ ಮತ್ತೊಂದು ಉದಾಹರಣೆ ತಗೊಂಡ್ರೆ ಗುರು ಪ್ಲಸ್ ಉಪದೇಶ ಗುರುಪದೇಶ. ಇಲ್ಲಿ ಗುರು ಅನ್ನೋದು ಸಂಸ್ಕೃತ ಪದ, ಉಪದೇಶ ಅನ್ನೋದು ಸಂಸ್ಕೃತ ಪದ, ಎರಡೂ ಪದಗಳು ಸೇರಿ ಗುರುಪದೇಶ ಒಂದು ಸಂಧಿಪದ ಆಗಿದೆ. ಈ ಸಂಸ್ಕೃತ ಸಂಧಿಯಲ್ಲೂ ಸಹ ನಾವು ಸಂಧಿ ಕಾರ್ಯ ಸಂಧಿ ಕಾರ್ಯದಲ್ಲಿ ಭಾಗವಹಿಸುವ ಅಕ್ಷರಗಳನ್ನು ಆಧರಿಸಿ ನಾವು ಮತ್ತೆ ಎರಡು ರೀತಿಯಾಗಿ ವಿಂಗಡಣೆಯನ್ನಾಗಿ ಮಾಡ್ತೀವಿ. ಒಂದು ಸ್ವರ ಸಂಧಿ, ಸ್ವ ಸಂಸ್ಕೃತ ಸ್ವರ ಸಂಧಿಗಳು, ಮತ್ತೊಂದು ಸಂಸ್ಕೃತ ವ್ಯಂಜನ ಸಂಧಿಗಳು. ಸಂಸ್ಕೃತ ಸ್ವರ ಅಂತಂದರೆ ಸ್ವರದ ಮುಂದೆ ಸ್ವರ ಬಂದು ಸಂಧಿಯಾದರೆ ಅದು ಸಂಸ್ಕೃತ ಸ್ವರ ಸಂಧಿ. ಸಂಸ್ಕೃತ ಸ್ವರ ಸಂಧಿಗಳು ಯಾವುದಪ್ಪ ಅಂದರೆ ಸವರ್ಣ ದೀರ್ಘ ಸಂಧಿ, ಗುಣಸಂಧಿ, ವೃದ್ಧಿ ಸಂಧಿ, ಎಂಟ್ ಸಂಧಿ. ಮತ್ತೊಂದು ಸಂಸ್ಕೃತ ವ್ಯಂಜನ ಸಂಧಿಗಳು.
ಸಂಸ್ಕೃತ ವ್ಯಂಜನ ಸಂಧಿ ಅಂದರೆ ಸ್ವರದ ಮುಂದೆ ವ್ಯಂಜನ ಅಥವಾ ವ್ಯಂಜನದ ಮುಂದೆ ವ್ಯಂಜನಾಕ್ಷರ ಬಂದರೂ ಸಹ ಅದು ಸಂಸ್ಕೃತ ವ್ಯಂಜನ ಸಂಧಿ ಆಗುತ್ತದೆ. ಸಂಸ್ಕೃತ ವ್ಯಂಜನ ಸಂಧಿಗಳು ಯಾವ್ಯಾವುದಪ್ಪ ಅಂದರೆ ಜಸ್ವ ಸಂಧಿ, ಚುತ್ವ ಸಂಧಿ, ಅನುನಾಸಿಕ ಸಂಧಿ. ಸ್ನೇಹಿತರೆ, ಕನ್ನಡ ಸಂಧಿಗಳು ಯಾವ್ಯಾವುದು ಮತ್ತು ಸಂಸ್ಕೃತ ಸಂಧಿಗಳು ಯಾವ್ಯಾವುದು ಅಂತೇಳಿ ತಿಳ್ಕೊಂಡ್ವಿ. ಮುಂದೆ ನಾವು ಒಂದೊಂದು ಉದಾಹರಣೆಗಳನ್ನು ನೋಡುತ್ತಾ ನಾವು ಆ ಸಂಧಿ ಯಾವುದು ಮತ್ತು ಆ ಸಂಧಿ ಕಾರ್ಯ ಹೇಗಾಗಿದೆ, ಆ ಸಂಧಿ ಅಂದರೆ ಏನು ಅಂತ ವಿವರ ವಿವರವಾಗಿ ತಿಳ್ಕೊಳ್ತಾ ಹೋಗೋಣ. ಮೊದಲಿಗೆ ಮರವನ್ನು ಪದವನ್ನು ಈ ಸಂಧಿಗೆ ಉದಾಹರಣೆಯಾಗಿದೆ. ಮರವನ್ನು, ಈ ಮರವನ್ನು ಪದವನ್ನು ಬಿಡಿಸಿ ಬರೆದಾಗ ಮರ ಪ್ಲಸ್ ಅನ್ನು ಮರವನ್ನು, ಇದು ಆಗಮ ಸಂಧಿಗೆ ಉದಾಹರಣೆ. ಹೇಗಪ್ಪ ಅಂತಂದರೆ ಆಗಮ ಸಂಧಿ ಅಂತಂದರೆ ಸ್ವರದ ಮುಂದೆ ಸ್ವರವು ಬಂದು ಸಂಧಿಯಾಗುವಾಗ ಪೂರ್ವ ಪದದ ಕೊನೆಯ ಸ್ವರಾಕ್ಷರವು ಲೋಪವಾದರೆ ಆ ಸಂಧಿ ಪದದ ಅರ್ಥವು ಕೆಡುವಂತಿದ್ದ ಕೆಡುವಂತಿದ್ದರೆ ಆಗ ಹೊಸದಾಗಿ ಯ ಅಥವಾ ವ ಎಂಬ ಸ್ವರಾಕ್ಷರವು ಬರುತ್ತದೆ. ಅದನ್ನು ಆಗಮ ಸಂಧಿ ಎಂದು ಕರೆಯುತ್ತೇವೆ. ಸ್ನೇಹಿತರೆ, ಇಲ್ಲಿ ನಾವು ಒಂದು ಪದವನ್ನು ಬಿಡಿಸ್ಬರ್ದಾಗ ನಾವು ಮರ ಪ್ಲಸ್ ಅನ್ನು ಅನ್ನೋದನ್ನು ನಾವು ಬಿಡಿಸ್ಬರ್ದಿದ್ದೀವಿ. ಇಲ್ಲಿ ಮ ಪೂರ್ವ ಪದ ಮತ್ತು ಉತ್ತರ ಪದ ಇವೆರಡೂ ಪದಗಳು ಸೇರಿ ಒಂದು ಸಂಧಿಪದ ಆಗುತ್ತದೆ. ಇಲ್ಲಿ ಮರ ಅನ್ನೋದು ಪೂರ್ವ ಪದ, ಅನ್ನು ಅನ್ನೋದು ಉತ್ತರ ಪದ, ಇವೆರಡೂ ಪದ ಸೇರಿ ಒಂದು ಸಂಧಿಪದ ಆಗುತ್ತದೆ. ಮೊದಲನೆಗೆ ಉತ್ತರ ಪದ ಅಂದರೆ ಯಾವುದು, ಪೂರ್ವ ಪದ ಯಾವುದು ಅಂತಂದರೆ ನಮ್ಗೆ ಮೊದಲಿಗೆ ಸ್ನೇಹಿತರೆ ನಮಗೆ ತಿಳ್ಕೊಂಡಿರಬೇಕು. ಇಲ್ಲಿ ಮರ ಪ್ಲಸ್ ಅನ್ನು ಮರವನ್ನು. ಇಲ್ಲಿ ಮರ ಅನ್ನೋದ್ರಲ್ಲಿ ಒಂದು ಪೂರ್ವ ಪ ಉತ್ತರ ಪದದಲ್ಲಿರುವಂಥ ಆಕಾರ ಬಿಟ್ಟೋಗಿ ಹೊಸದಾಗಿ ಒಂದು ಅಕ್ಷರ ಬಂದು ಸೇರ್ಕೊಳ್ತದೆ. ಇದನ್ನು ನಾವು ಆಗಮ ಸಂಧಿ ಅಥವಾ ವಕಾರಾಗಮ ಸಂಧಿ ಅಂತ ಹೇಳಿ ಕರಿತೀವಿ. ಕೋಟ್ಯಾಧೀಶ್ವರ ಪದದಲ್ಲಿ ಏರ್ಪಟ್ಟಿರುವ ಸಂಧಿ ಯಕಾರಾಗಮ ಸಂಧಿ, ಗುಣಸಂಧಿ, ಎಣ್ಸಂಧಿ ಮತ್ತು ವೃದ್ಧಿ ಸಂಧಿ. ಕೋಟ್ಯಾಧೀಶ್ವರ ಇದು ಎಣ್ಸಂಧಿಗೆ ಉದಾಹರಣೆ. ಎಣ್ಸಂಧಿ ಸಂಸ್ಕೃತ ಸ್ವರ ಸಂಧಿ. ಎಣ್ಸಂಧಿ ಅಂದರೆ ಪೂರ್ವಪದದ ಕೊನೆಯಲ್ಲಿರುವ ಇ, ಈ, ಉ, ಉ ಸ್ವರಾಕ್ಷರಗಳಿಗೆ ಸವರ್ಣವಲ್ಲದ ಸ್ವರ ಪರವಾದರೆ ಇ ಈಗಳ ಬದಲಾಗಿ ಯ ಅಕ್ಷರವು, ಉ ಊಗಳ ಬದಲಾಗಿ ವ ಅಕ್ಷರವು ಹಾಗೂ ರು ಸ್ವರಾಕ್ಷರಕ್ಕೆ ಅರ್ ಅಥವಾ ರೇಫ ಅಕ್ಷರವು ಆದೇಶಗಳಾಗಿ ಬರುತ್ತದೆ. ಇದನ್ನು ಎಣ್ಸಂಧಿ ಎಂದು ಕರೆಯುತ್ತಾರೆ. ಉದಾಹರಣೆಗೆ ಕೋಟ್ಯಾಧೀಶ್ವರ, ಕೋಟಿ ಪ್ಲಸ್ ಅಧೀಶ್ವರ ಕೋಟ್ಯಾಧೀಶ್ವರ. ಇಲ್ಲಿ ಇಕಾರಕ್ಕೆ ಯಕಾರ ಆದೇಶವಾಗಿ ಬಂದಿರುವುದನ್ನು ನಾವು ಕಾಣಬಹುದು. ಮುಂದಿನ ಒಂದು ಉದಾಹರಣೆ ನೋಡಿದರೆ ಗುರುವಾಜ್ಞೆ. ಅದನ್ನು ಬಿಡಿಸಿ ಬರೆಯೋದು ಹೇಗೆ ಅಂದರೆ ಗುರು ಪ್ಲಸ್ ಆಜ್ಞೆ ಗುರುವಾಜ್ಞೆ. ಇಲ್ಲಿ ಉಕಾರಕ್ಕೆ ವಕಾರ ಆದೇಶವಾಗಿ ಬರುತ್ತದೆ.
ಮತ್ತೊಂದು ಉದಾಹರಣೆ ಪಿತೃತ್ವ. ಪಿತೃ ಪ್ಲಸ್ ಅರ್ಥ ಪಿತ್ರರ್ಥ. ಇಲ್ಲಿ ಋಕಾರಕ್ಕೆ ಅರ್ಕಾರ ಆದೇಶವಾಗಿ ಬಂದಿದೆ. ವಾಗ್ದೇವಿ ಪದದಲ್ಲಿ ಏರ್ಪಟ್ಟಿರುವ ಸಂಧಿ ಅಂದರೆ ವಾಗ್ದೇವಿ ಯಾವ ಸಂಧಿ ಅಂತ ಹೇಳಿ ಜಸ್ತ್ವ ಸಂಧಿ. ಇದು ಜಸ್ತ್ವ ಸಂಧಿ ಸಂಸ್ಕೃತ ವ್ಯಂಜನ ಸಂಧಿ. ಪೂರ್ವಪದದ ಕೊನೆಯಲ್ಲಿರುವ ಕ, ಚ, ಟ, ತ, ಪ ವ್ಯಂಜನಾಕ್ಷರಗಳಿಗೆ ಯಾವುದೇ ಅಕ್ಷರ ಪರವಾದರೂ ಅದೇ ವರ್ಗದ ಮೂರನೇ ಅಕ್ಷರ ಕ್ರಮವಾಗಿ ಗ, ಜ, ಡ, ದ, ಬ ವ್ಯಂಜನಾಕ್ಷರಗಳು ಆದೇಶವಾಗಿ ಬರುತ್ತವೆ. ಇದನ್ನು ನಾವು ಜಸ್ತ್ವ ಸಂಧಿ ಅಂತ ಹೇಳಿ ಕರಿತೀವಿ. ಉದಾಹರಣೆಗೆ ವಾಗ್ದೇವಿ, ಇದನ್ನು ಬಿಡಿಸಿ ಬರೆಯೋದು ಹೇಗೆಂದರೆ ವಾಕ್ ಪ್ಲಸ್ ದೇವಿ ವಾಗ್ದೇವಿ. ಇಲ್ಲಿ ಕಕಾರಕ್ಕೆ ಗಕಾರ ಆದೇಶವಾಗಿ ಬಂದಿರೋದನ್ನು ನಾವು ಕಾಣಬಹುದು. ಈ ಕವರ್ಗ ಅಕ್ಷರದ ಮೂರನೇ ಅಕ್ಷರ ಆದೇಶವಾಗಿ ಗ ಅಕ್ಷರ ಇಲ್ಲಿ ಆದೇಶವಾಗಿ ಬಂದಿರೋದನ್ನು ನಾವು ಕಾಣಬಹುದು. ಮತ್ತೊಂದು ಉದಾಹರಣೆ ಅಜಂತ. ಅಚ್ ಪ್ಲಸ್ ಅಂತ ಅಜಂತ, ಚಕಾರಕ್ಕೆ ಜಕಾರ ಆದೇಶವಾಗಿದೆ. ಸತ್ ಪ್ಲಸ್ ಉದ್ದೇಶ ಸದುದ್ದೇಶ, ತಕಾರಕ್ಕೆ ದಕಾರ ಆದೇಶವಾಗೈತೆ. ಏಕೈಕ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ಗುಣಸಂಧಿ, ಜಸ್ವಸಂಧಿ, ವೃದ್ಧಿಸಂಧಿ ಮತ್ತು ಚ್ಯುತ್ವಸಂಧಿ. ಏಕೈಕ ಪದವು ವೃದ್ಧಿ ಸಂಧಿಗೆ ಉದಾಹರಣೆಯಾಗಿದೆ. ಈ ವೃದ್ಧಿ ಸಂಧಿ ಸಂಸ್ಕೃತ ಸ್ವರಸಂಧಿಯಲ್ಲಿ ಒಂದು. ಪೂರ್ವಪದದ ಕೊನೆಯಲ್ಲಿರುವ ಅ ಆ ಸ್ವರಾಕ್ಷರಗಳಿಗೆ ಎ ಐ ಸ್ವರಾಕ್ಷರಗಳು ಪರವಾದರೆ ಅವೆರಡರ ಸ್ಥಾನದಲ್ಲಿ ಐ ಸ್ವರಾಕ್ಷರವು, ಒ ಔ ಸ್ವರಾಕ್ಷರಗಳು ಪರವಾದರೆ ಅವೆರಡರ ಸ್ಥಾನದಲ್ಲಿ ಔ ಸ್ವರಾಕ್ಷರವು ಆದೇಶವಾಗಿ ಬರುತ್ತದೆ. ಇದನ್ನು ವೃದ್ಧಿ ಸಂಧಿ ಎಂದು ಕರೆಯುತ್ತೇವೆ. ಈಗ ಪೂರ್ವಪದದ ಕೊನೆಯಲ್ಲಿ ಅ ಆ ಸ್ವರಾಕ್ಷರಗಳಿಗೆ ಎ ಐ ಸ್ವರಾಕ್ಷರಗಳು ಪರವಾದರೆ ಐ ಅಕ್ಷರ ಆದೇಶವಾಗುತ್ತೆ. ಹಾಗೆ ಪೂರ್ವಪದದ ಕೊನೆಯಲ್ಲಿ ಅ ಆ ಸ್ವರಾಕ್ಷರಗಳಿಗೆ ಓ ಔ ಸ್ವರಾಕ್ಷರಗಳು ಪರವಾದರೆ ಔ ಸ್ವರಾಕ್ಷರ ಆದೇಶವಾಗಿ ಬರುತ್ತದೆ. ಇದನ್ನು ನಾವು ವೃದ್ಧಿ ಸಂಧಿ ಅಂತೇಳಿ ಕರಿತೀವಿ. ಉದಾಹರಣೆಗೆ ಏಕ ಪ್ಲಸ್ ಏಕ ಏಕೈಕ. ಇಲ್ಲಿ ಪೂರ್ವ ಪೂರ್ವಪದದ ಕೊನೆಯಲ್ಲಿ ಆ ಐತೆ, ಉತ್ತರ ಪದದಲ್ಲಿ ಎ ಐತೆ. ಇಲ್ಲಿ ಅಕಾರಕ್ಕೆ ಏಕಾರ ಪರವಾಗಿ ಐಕಾರ ಆದೇಶವಾಗಿ ಬರೋದನ್ನು ನಾವು ಕಾಣಬಹುದು. ಹಾಗೆ ಮತ್ತೊಂದು ಉದಾಹರಣೆ ನೋಡೋದಾದರೆ ಭಾವೈಕ್ಯ, ಭಾವ ಪ್ಲಸ್ ಐಕ್ಯ ಭಾವೈಕ್ಯ. ಇಲ್ಲಿ ಪೂರ್ವಪದದ ಕೊನೆಯಲ್ಲಿ ಅಕಾರ ಇದೆ, ಅದಕ್ಕೆ ಐಕಾರ ಪರವಾಗಿದೆ, ಐಕಾರ ಆದೇಶವಾಗಿ ಬಂದಿರೋದನ್ನು ನಾವು ಕಾಣಬಹುದು. ಜನೌಷಧಿ, ಜನ ಪ್ಲಸ್ ಔಷಧ ಜನೌಷಧ. ಇಲ್ಲಿ ಇಲ್ಲಿ ಅಕಾರಕ್ಕೆ ಔಕಾರ ಪರವಾಗಿ ಔಕಾರ ಆದೇಶವಾಗಿ ಬಂದಿರೋದನ್ನು ನಾವು ಕಾಣಬಹುದು. ಹಾಗೆ ಇನ್ನೊಂದು ಕೆಲವೊಂದು ಉದಾಹರಣೆಗಳು ಹೇಳೋದಾದರೆ ಜನೈಕ್ಯ, ವನೌಷಧಿ, ಲೋಕೈಕ, ಸಿದ್ಧೌಷಧ ಇವೆಲ್ಲವೂ ಸಹ ವೃದ್ಧಿ ಸಂಧಿಗೆ ಉದಾಹರಣೆಯಾಗಿದೆ. ಸ್ನೇಹಿತರೆ, ಇದೇ ರೀತಿಯ ಕೆಲವೊಂದು ಉದಾಹರಣೆಗಳು ನಿಮ್ಗೆ ಗೊತ್ತಿದ್ದರೆ ಕಾಮೆಂಟ್ ಬಾಕ್ಸಲ್ಲಿ ನಮಗೆ ಕಾಮೆಂಟ್ ಮಾಡಿ. ಆದೇಶ ಸಂಧಿಗೆ ಉದಾಹರಣೆ: ವಾಗ್ದೇವಿ, ಕಾದಾಟ ದಾಟ, ಹೂದೋಟ, ಮನೆಯಲ್ಲಿ. ಹೂದೋಟ ಆದೇಶ ಸಂಧಿಗೆ ಉದಾಹರಣೆ ಹೂದೋಟ. ಈ ಆದೇಶ ಸಂಧಿ ಕನ್ನಡ ವ್ಯಂಜನ ಸಂಧಿಗಳಲ್ಲಿ ಒಂದು. ಸಂಧಿಯಾಗುವಾಗ ಒಂದು ವ್ಯಂಜನಾಕ್ಷರದ ಸ್ಥಾನದಲ್ಲಿ ಬೇರೊಂದು ವ್ಯಂಜನಾಕ್ಷರವು ಬರುವುದಕ್ಕೆ ಆದೇಶ ಸಂಧಿ ಎನ್ನುವರು. ಅಂತಂದರೆ ಒಂದು ಸಂಧಿ ಕಾರ್ಯ ನಡಿ ನಡೆದಾಗ ಒಂದು ವ್ಯಂಜನಾಕ್ಷರದ ಸ್ಥಾನದಲ್ಲಿ ಬೇರೊಂದು ವ್ಯಂಜನಾಕ್ಷರವು ಆದೇಶವಾಗಿ ಅಂದರೆ ಹೊಸದಾಗಿ ಬಂದು ಸೇರುವಂಥದ್ದನ್ನು ನಾವು ಆದೇಶ ಸಂಧಿ ಅಂತೇಳಿ ಕರಿತೀವಿ. ಉದಾಹರಣೆಗೆ ಹೂದೋಟ, ಹೂ ಪ್ಲಸ್ ತೋಟ ಹೂದೋಟ. ಇಲ್ಲಿ ತಕಾರ ಹೋಗಿ ದಕಾರ ಬಂದಿದೆ ನೋಡಿ, ದ ಅನ್ನೋದು ಹೊಸ ಅಕ್ಷರ ಆದೇಶವಾಗಿ ಬಂದು ಸೇರ್ಕೊಂಡಿದೆ. ಹೂ ಪ್ಲಸ್ ತೋಟ ಹೂದೋಟ. ಮತ್ತೊಂದು ಉದಾಹರಣೆ ನೋಡೋದಾದ್ರೆ ಹಳಗನ್ನಡ, ಹಳೆ ಅದನ್ನು ಬಿಡಿಸಿ ಬರೆದ್ರೆ ಹಳೆ ಪ್ಲಸ್ ಗನ್ನಡ ಹಳಗನ್ನಡ. ಇಲ್ಲಿ ಕಕಾರಕ್ಕೆ ಗಕಾರ ಆದೇಶವಾಗಿ ಬರುತ್ತದೆ. ಕಂಬನಿ, ಕಣ್ ಪ್ಲಸ್ ಪನಿ ಕಂಬನಿ. ಇಲ್ಲಿ ಪಕಾರಕ್ಕೆ ಬಕಾರ ಆದೇಶವಾಗಿ ಬಂದಿದೆ. ಹಾಗೆ ಇನ್ನು ಕೆಲವೊಂದು ಉದಾಹರಣೆಗಳು ನೋಡಿದ್ರೆ ಮಳೆಗಾಲ, ಮಳೆ ಪ್ಲಸ್ ಗಾಲ ಮಳೆಗಾಲ. ಇಲ್ಲಿ ಕಕಾರಕ್ಕೆ ಗಕಾರ ಆದೇಶವಾಗಿ ಬಂದಿದೆ. ಚಳಿಗಾಲ, ಬೆಟ್ಟದಾವರೆ, ಮನೆಗೆಲಸ, ಹೀಗೆ ಹಲವಾರು ಉದಾಹರಣೆಗಳನ್ನ ನಾವು ಆದೇಶ ಸಂಧಿಗೆ ಕಾಣಬಹುದು. ಒಮ್ಮೊಮ್ಮೆ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ಗುಣಸಂಧಿ, ಲೋಪಸಂಧಿ, ಆಗಮಸಂಧಿ ಮತ್ತು ಆದೇಶ ಸಂಧಿ. ಒಮ್ಮೊಮ್ಮೆ ಇದು ಲೋಪಸಂಧಿಗೆ ಉದಾಹರಣೆಯಾಗಿದೆ. ಲೋಪಸಂಧಿ ಕನ್ನಡ ಸ್ವರಸಂಧಿಗಳಲ್ಲಿ ಒಂದು. ಸ್ವರದ ಮುಂದೆ ಸ್ವರವು ಬಂದು ಸಂಧಿಯಾಗುವಾಗ ಪೂರ್ವ ಪದದಲ್ಲಿರುವ ಸ್ವರವು ಅರ್ಥವು ಕೆಡದಿದ್ದ ಪಕ್ಷದಲ್ಲಿ ಮಾತ್ರ ಲೋಪವಾಗುವುದು. ಅಂದರೆ ಸ್ವರದ ಮುಂದೆ ಸ್ವರವು ಬಂದು ಸಂಧಿಯಾಗುವಾಗ ಪೂರ್ವ ಪದದಲ್ಲಿರುವಂತಹ ಸ್ವರವು ಪದಕ್ಕೆ ಯಾವುದೇ ರೀತಿಯ ಕೆಡಕಾಗದೆ, ಅಂತಂದರೆ ಪದಕ್ಕೆ ಯಾವುದೇ ರೀತಿಯ ಚ್ಯುತಿ ಬರ್ದಂಗೆ ಅದು ಲೋಪ ಆಗೋದು, ಬಿಟ್ಟು ಹೋಗೋದನ್ನು ನಾವು ಲೋಪಸಂಧಿ ಅಂತೇಳಿ ಕರಿತೀವಿ. ಉದಾಹರಣೆಗೆ ಒಮ್ಮೊಮ್ಮೆ, ಒಮ್ಮೆ ಪ್ಲಸ್ ಒಮ್ಮೆ ಒಮ್ಮೊಮ್ಮೆ. ಇಲ್ಲಿ ಪೂರ್ವಪದದ ಕೊನೆಯಲ್ಲಿ ಯಕಾರ ಬಿಟ್ಟೋದ್ರೂ ಸಹ ಅದು ಆ ಪದಕ್ಕೆ ಯಾವುದೇ ರೀತಿಯ ಚ್ಯುತಿ ಬರೋದಿಲ್ಲ, ಒಮ್ಮೊಮ್ಮೆ ಅದು ಒಂದು ಪದ ಆಗುತ್ತೆ. ಇಂತಹದ್ದನ್ನು ನಾವು ಲೋಪಸಂಧಿ ಅಂತೇಳಿ ಕರಿತೀವಿ. ಉದಾಹರಣೆಗೆ ಬೇರೊಬ್ಬ, ಬೇರೆ ಪ್ಲಸ್ ಒಬ್ಬ ಬೇರೊಬ್ಬ. ಇಲ್ಲಿ ಯಕಾರ ಪೂರ್ವಪದದಲ್ಲಿ ಯಕಾರ ಲೋಪವಾದ್ರೂ ಬಿಟ್ಟೋದ್ರೂ ಸಹ ಇಲ್ಲಿ ಈ ಪದಕ್ಕೆ ಯಾವುದೇ ರೀತಿ ಚ್ಯುತಿ ಬರೋದಿಲ್ಲ. ಇದು ಬೇರೆ ಪ್ಲಸ್ ಒಬ್ಬ ಬೇರೊಬ್ಬ. ಊರು ಪ್ಲಸ್ ಅಲ್ಲಿ ಊರಲ್ಲಿ, ಇಲ್ಲಿ ಉಕಾರ ಲೋಪ ಆಗಿದೆ. ಹಾಗೆ ನಾವೆಲ್ಲ, ದೇವರಿಂದ, ನೀರ್ ನೀರ್ ನೀರಿಲ್ಲ, ಹಗಲಲ್ಲಿ, ಇವೆಲ್ಲವೂ ಸಹ ಲೋಪಸಂಧಿಗೆ ಉದಾಹರಣೆ. ಸನ್ಮಾನ ಪದ ಈ ಸಂಧಿಗೆ ಉದಾಹರಣೆಯಾಗಿದೆ. ಸನ್ಮಾನ ಇಲ್ಲಿರುವಂಥ ಯಾವ ಸಂಧಿಗೆ ಉದಾಹರಣೆ ಅಂತ ಸವರ್ಣ ದೀರ್ಘ ಸಂಧಿ, ಗುಣಸಂಧಿ, ಅನುನಾಸಿಕ ಸಂಧಿ ಮತ್ತು ಜಸ್ವ ಸಂಧಿ. ಸನ್ಮಾನ ಇದು ಅನುನಾಸಿಕ ಸಂಧಿಗೆ ಉದಾಹರಣೆಯಾಗಿದೆ. ಅನುನಾಸಿಕ ಸಂಧಿ ಸಂಸ್ಕೃತ ವ್ಯಂಜನ ಸಂಧಿಗಳಲ್ಲಿ ಒಂದು. ಪೂರ್ವಪದದ ಕೊನೆಯಲ್ಲಿರುವ ಕ, ಚ, ಟ, ತ, ಪ ವ್ಯಂಜನ ಅಕ್ಷರಗಳಿಗೆ ಯಾವುದೇ ಅನುನಾಸಿಕ ಅಕ್ಷರ ಅಂದರೆ ಯಾವುದೇ ಅನುನಾಸಿಕ ಅಕ್ಷರ ಪರವಾದರೂ ಅದೇ ವರ್ಗದ ಅದೇ ವರ್ಗದ ಕ್ರಮವಾಗಿ ಜ್ಞ, ಜ್ಞ, ಣ, ನ, ಮ ಅನುನಾಸಿಕ ಅಕ್ಷರಗಳು ಆದೇಶವಾಗಿ ಬರುತ್ತದೆ. ಅದನ್ನು ನಾವು ಅನುನಾಸಿಕ ಸಂಧಿ ಅಂತೇಳಿ ಕರಿತೀವಿ. ಅಂದರೆ ಪೂರ್ವಪದದ ಕೊನೆಯಲ್ಲಿರುವಂಥ ಕಾಚ, ಟ, ತ, ಪ ವ್ಯಂಜನಾಕ್ಷರಗಳಿಗೆ ಅದೇ ಅನುನಾಸಿಕ ಅಕ್ಷರ ಎದುರಾದರೆ ಅದೇ ವರ್ಗದ ಅದೇ ವರ್ಗದ್ದು ಕ್ರಮವಾಗಿ ಜ್ಞ, ಜ್ಞ, ಣ, ನ, ಮ ಅನುನಾಸಿಕ ಅಕ್ಷರಗಳು ಅನುನಾಸಿಕ ವ್ಯಂಜನಾಕ್ಷರಗಳು ಆದೇಶವಾಗಿ ಬರೋದಂತ ನಾವು ಅನುನಾಸಿಕ ಸಂಧಿ ಅಂತೇಳಿ ಕರಿತೀವಿ. ಉದಾಹರಣೆಗೆ ಸತ್ ಪ್ಲಸ್ ಮಾನ ಸನ್ಮಾನ. ಇಲ್ಲಿ ಪೂರ್ವಪದದಲ್ಲಿ ತಾ ಇದೆ, ಅದಕ್ಕೆ ಆದೇಶವಾಗಿ ಅದೇ ವರ್ಗದ ನ ಅನುನಾಸಿಕ ವ್ಯಂಜನಾಕ್ಷರ ಆದೇಶವಾಗಿ ಬಂದಿರೋದನ್ನ ನಾವು ಕಾಣಬಹುದು. ಹಾಗೆ ಮ ವ್ಯಂಜನಾಕ್ಷರ ಪರವಾಗಿರೋದನ್ನ ನಾವು ಅನುನಾಸಿಕ ವ್ಯಂಜನಾಕ್ಷರ ಪರವಾಗಿರೋದನ್ನ ನಾವು ಇಲ್ಲಿ ಕಾಣಬಹುದು. ಮತ್ತೊಂದು ಉದಾಹರಣೆ ನೋಡೋದಾದ್ರೆ ಷಣ್ಮುಖ, ಅದು ಬಿಡಿಸಿ ಬರೆದ್ರೆ ಷಟ್ ಪ್ಲಸ್ ಮುಖ ಷಣ್ಮುಖ. ಇಲ್ಲಿ ಟಕಾರಕ್ಕೆ ಮಕಾರ ಪರವಾಗಿ ಟಕಾರಕ್ಕೆ ನಕಾರ ಆದೇಶವಾಗಿ ಬರುವಂಥದ್ದು ನಾವು ಕಾಣಬಹುದು. ಮತ್ತೊಂದು ಉದಾಹರಣೆ ನೋಡೋದಾದ್ರೆ ಚಿನ್ಮಯ, ಚಿತ್ ಪ್ಲಸ್ ಮಯ ಚಿನ್ಮಯ. ಇಲ್ಲಿ ತಕಾರಕ್ಕೆ ನಕಾರ ಆದೇಶವಾಗಿ ಬಂದಿರೋದನ್ನ ಕಾಣಬಹುದು. ಮೈದೋರು ಈ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ಆಗಮ ಸಂಧಿ, ಗುಣಸಂಧಿ, ಆದೇಶ ಸಂಧಿ ಮತ್ತು ಲೋಪಸಂಧಿ. ಮೈದೋರು ಅನ್ನೋದು ಆದೇಶ ಸಂಧಿಗೆ ಉದಾಹರಣೆಯಾಗಿದೆ. ಸ್ನೇಹಿತರೆ, ನಾನು ಹಿಂದೆ ತಿಳಿಸ್ಕೊಟ್ಟಿದ್ದೀನಿ ಆದೇಶ ಸಂಧಿ ಅಂದರೆ ಏನು ಅಂತ ಹೇಳಿ. ಮೈ ಪ್ಲಸ್ ತೋರು ಮೈದೋರು, ಇಲ್ಲಿ ದಕಾರ ಆದೇಶವಾಗಿ ಬಂದಿರೋದನ್ನು ನಾವು ಕಾಣಬಹುದು.
ವಾಚನಾಲಯ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ಸವರ್ಣ ದೀರ್ಘ ಸಂಧಿ, ಜಸ್ತ್ವ ಸಂಧಿ, ಶ್ಚುತ್ವ ಸಂಧಿ ಮತ್ತು ಆಗಮ ಸಂಧಿ. ವಾಚನಾಲಯ ಅನ್ನೋ ಪದ ಸವರ್ಣ ದೀರ್ಘ ಸಂಧಿಗೆ ಉದಾಹರಣೆಯಾಗಿದೆ. ಸವರ್ಣ ದೀರ್ಘ ಸಂಧಿ ಸಂಸ್ಕೃತ ಸ್ವರ ಸಂಧಿಗಳಲ್ಲಿ ಒಂದು. ಸವರ್ಣ ಸ್ವರಗಳು ಪರಸ್ಪರ ಎದುರಾದಾಗ ಅದೇ ಜಾತಿಯ ದೀರ್ಘ ಸ್ವರ ದೀರ್ಘ ಸ್ವರಾಕ್ಷರಗಳು ಆದೇಶವಾಗಿ ಬಂದರೆ ಅದನ್ನು ನಾವು ಸವರ್ಣ ದೀರ್ಘ ಸಂಧಿ ಅಂತೇಳಿ ಕರಿತೀವಿ. ಸವರ್ಣ ಸ್ವರಗಳು ಯಾವ್ಯಾವುದಂತಂದರೆ ಅ, ಆ, ಇ, ಈ, ಉ, ಊ ಇವುಗಳನ್ನ ನಾವು ಸವರ್ಣ ಸ್ವರಾಕ್ಷರಗಳು ಅಂತೇಳಿ ಕರಿತೀವಿ. ಹಾಗೆ ಸವರ್ಣ ದೀರ್ಘಾಕ್ಷರಗಳು ಅಂತಂದರೆ ಆ, ಈ, ಉ ಇವನ್ನ ನಾವು ಸವರ್ಣ ದೀರ್ಘಾಕ್ಷರಗಳು ಅಂತೇಳಿ ಕರಿತೀವಿ. ಉದಾಹರಣೆಗೆ ವಾಚನಾಲಯ, ವಾಚನ ಪ್ಲಸ್ ಆಲಯ ವಾಚನಾಲಯ. ಇಲ್ಲಿ ಅಕಾರಕ್ಕೆ ಆಕಾರ ಪರವಾಗಿ ಆಕಾರ ದೀರ್ಘ ಸ್ವರಾಕ್ಷರ ಆ ಆದೇಶವಾಗಿ ಬಂದಿರೋದನ್ನ ನಾವು ಕಾಣಬಹುದು. ಹಾಗೆ ಮತ್ತೊಂದು ಉದಾಹರಣೆ ನೋಡೋದಾದರೆ ಮಹಾತ್ಮ, ಮಹಾ ಪ್ಲಸ್ ಆತ್ಮ ಮಹಾತ್ಮ. ದೀರ್ಘ ಆಕಾರ ಸ್ವರ ದೀರ್ಘ ಸ್ವರಾಕ್ಷರಕ್ಕೆ ಆಕಾರ ಪರವಾಗಿ ಆಕಾರ ದೀರ್ಘ ಸ್ವರಾಕ್ಷರನೇ ಆದೇಶವಾಗಿ ಬಂದಿರೋದನ್ನ ನಾವು ಕಾಣಬಹುದು. ಸ್ನೇಹಿತರೆ, ಕೆಲವೊಂದು ಉದಾಹರಣೆಗಳನ್ನು ಹೇಳುವಾಗ ಒಂದು ಪೆನ್ನು ಮತ್ತು ಒಂದು ಪೇಜ್ ತಗೊಂಡು ನೀವು ಬರ್ಕೊಳ್ಳಿ, ಮತ್ತು ಅದನ್ನು ಹೇಳಿದಾಗ ಅದನ್ನು ಬಿಡಿಸಿ ಬರಿತಾ ನೀವು ಅದನ್ನು ಸಂಧಿ ಹೇಗೆ ಬಿಡಿಸಿ ಬರೆಯೋದನ್ನು ಅಭ್ಯಾಸ ಮಾಡ್ತಾ ಹೋಗಿ. ಇನ್ನು ಕೆಲವೊಂದು ಉದಾಹರಣೆ ನೋಡಿದ್ರೆ ಕವೀಂದ್ರ, ಕವಿ ಪ್ಲಸ್ ಇಂದ್ರ ಕವೀಂದ್ರ. ಇಲ್ಲಿ ಇಕಾರಕ್ಕೆ ಈ ಕಾರಣ ಪರವಾಗಿ ಈ ಕಾರ ಆದೇಶವಾಗಿ ಬಂದಿರೋದನ್ನ ನಾವು ಕಾಣ್ಬೋದು. ಕವಿ ಪ್ಲಸ್ ಇಂದ್ರ ಕವೀಂದ್ರ. ಇಲ್ಲಿ ಈ ಕಾರ ದೀರ್ಘ ಸ್ವರಾಕ್ಷರ ಆದೇಶವಾಗಿ ಬಂದಿರೋದನ್ನ ನಾವು ಕಾಣಬಹುದು. ಗಿರೀಶ, ಗಿರಿ ಪ್ಲಸ್ ಈಶ ಗಿರೀಶ. ಇಲ್ಲಿ ಇಕಾರಕ್ಕೆ ಈ ಕಾರ ಪರವಾಗಿ ದೀರ್ಘ ಸ್ವರಾಕ್ಷರ ಆದೇಶವಾಗಿ ಬಂದಿರೋದನ್ನ ನಾವು ಕಾಣ್ಬೋದು. ಅಂದರೆ ದೀರ್ಘ ಈ ಸ್ವರಾಕ್ಷರ ಆದೇಶವಾಗಿ ಬಂದಿದೆ ಗಿರೀಶ. ಕೆ ಹಾಗೆ ಕೆಲವೊಂದು ಉದಾಹರಣೆ ಹೇಳೋದಾದರೆ ದೇವಾಸುರ, ಲಕ್ಷ್ಮೀಶ, ಉಪದೇಶ, ಸುರಾಸುರ ಇವೆಲ್ಲವೂ ಸಹ ಸವರ್ಣ ದೀರ್ಘ ಸಂಧಿಗೆ ಉದಾಹರಣೆಯಾಗಿದೆ. ಬೆಟ್ಟದಾವರೆ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ಗುಣಸಂಧಿ, ಲೋಪಸಂಧಿ, ಆಗಮಸಂಧಿ ಮತ್ತು ಆದೇಶ ಸಂಧಿ. ಬೆಟ್ಟದಾವರೆ ಈ ಪದವು ಆದೇಶ ಸಂಧಿಗೆ ಉದಾಹರಣೆಯಾಗಿದೆ. ಬೆಟ್ಟದ ಪ್ಲಸ್ ತಾವರೆ ಬೆಟ್ಟದಾವರೆ. ಇಲ್ಲಿ ದಕಾರ ತಕಾರಕ್ಕೆ ದಕಾರ ಆದೇಶವಾಗಿ ಬಂದಿರುವಂಥದ್ದನ್ನ ಕಾಣ್ಬೋದು. ಬೆಟ್ಟದ ಪ್ಲಸ್ ತಾವರೆ ಬೆಟ್ಟದಾವರೆ. ಭೇದವಿಲ್ಲ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ.
ಭೇದವಿಲ್ಲ ಇದು ಆಗಮ ಸಂಧಿಗೆ ಉದಾಹರಣೆಯಾಗಿದೆ. ಭೇದ ಪ್ಲಸ್ ಇಲ್ಲ ಭೇದವಿಲ್ಲ. ಇಲ್ಲಿ ವಕಾರ ಆದೇಶವಾಗಿ ಬಂದಿರೋದನ್ನ ಸ್ನೇಹಿತರೆ ನಾವು ಕಾಣ್ಬೋದು. ನಾನು ಮೊದಲೇ ಹೇಳಿದ್ದೀನಿ, ಯಕಾರ ಮತ್ತು ವಕಾರ ಯಾವಾಗ ಆದೇಶವಾಗಿ ಬರುತ್ತೆ ಅನ್ನೋದನ್ನ ಆಗಮ ಸಂಧಿಯಲ್ಲಿ ನಾನು ಹಿಂದಿನ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇಲ್ಲಿ ಭೇದ ಪ್ಲಸ್ ಇಲ್ಲ ಭೇದವಿಲ್ಲ, ಇಲ್ಲಿ ವಾ ವ್ಯಂಜನಾಕ್ಷರ ಆದೇಶವಾಗಿ ಬಂದಿರೋದನ್ನ ನಾವು ಕಾಣಬಹುದು. ಊರೂರು ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ಸವರ್ಣ ದೀರ್ಘ ಸಂಧಿ, ಲೋಪಸಂಧಿ, ಎಣ್ಸಂಧಿ, ಆದೇಶ ಸಂಧಿ. ಇದು ಊರೂರು ಅನ್ನೋ ಪದವು ಲೋಪಸಂಧಿಗೆ ಉದಾಹರಣೆಯಾಗಿದೆ. ಊರು ಪ್ಲಸ್ ಊರು ಊರೂರು. ಇಲ್ಲಿ ಪೂರ್ವಪದದಲ್ಲಿರುವಂತಹ ಉ ಅಕ್ಷರ ಲೋಪ ಆಗಿದೆ ಅಂತಂದರೆ ಬಿಟ್ಟೋಗಿದೆ. ಅದು ಬಿಟ್ಟೋಗಿರೋ ಸಹ ಈ ಪದಕ್ಕೆ ಯಾವುದೇ ರೀತಿಯ ಚ್ಯುತಿ ಬರದೆ ಅದು ಒಂದು ಪದ ಆಗಿದೆ. ಊರು ಪ್ಲಸ್ ಊರು ಊರು ಊರು, ಇದು ಲೋಪಸಂಧಿ. ಜನ ಪ್ಲಸ್ ಐಕ್ಯ ಪದದಲ್ಲಿ ಏರ್ಪಟ್ಟಿರುವ ಸಂಧಿ ವೃದ್ಧಿ ಸಂಧಿ, ಅನುನಾಸಿಕ ಸಂಧಿ, ಎಣ್ಸಂಧಿ ಮತ್ತು ಸವರ್ಣ ದೀರ್ಘ ಸಂಧಿ. ಇದು ಜನ ಪ್ಲಸ್ ಐಕ್ಯ ಈ ಪದವನ್ನು ಕೂಡಿಸಿ ಬರೆದಾಗ ಒಂದು ಪದ ಆಗುತ್ತೆ. ಇದು ಯಾವ ಸಂಧಿ ಅಂತ ಹೇಳಿ. ವೃದ್ಧಿ ಸಂಧಿ. ಜನ ಪ್ಲಸ್ ಐಕ್ಯ ಜನೈಕ್ಯ. ಇಲ್ಲಿ ಪೂರ್ವ ಪದದಲ್ಲಿ ಆ ಇದೆ, ಅದಕ್ಕೆ ಪರವಾಗಿ ಐಕಾರ ಬಂದಿದೆ. ಇಲ್ಲಿ ಜನ ಪ್ಲಸ್ ಐಕ್ಯ ಜನೈಕ್ಯ, ಐ ಅಕ್ಷರ ಆದೇಶವಾಗಿ ಬಂದಿರೋದನ್ನು ನಾವು ಇಲ್ಲಿ ಕಾಣಬಹುದು. ಇರುಳಳಿದು ಪದವು ಈ ಸಂಧಿಗೆ ಉದಾಹರಣೆ. ವೃದ್ಧಿ ಸಂಧಿ, ಆದೇಶ ಸಂಧಿ, ಆಗಮ ಸಂಧಿ ಮತ್ತು ಲೋಪಸಂಧಿ. ಇರುಳಳಿದು ಪದವು ಇದು ಯಾವ ಸಂಧಿಗೆ ಉದಾಹರಣೆ? ಲೋಪಸಂಧಿಗೆ. ಇರುಳು ಪ್ಲಸ್ ಅಳಿದು ಇರುಳಳಿದು. ಪೂರ್ವಪದದಲ್ಲಿರುವಂತಹ ಪೂರ್ವಪದದಲ್ಲಿರುವಂತಹ ಉ ಅಕ್ಷರ ಬಿಟ್ಟೋಗಿದೆ, ಆದರೆ ಪದಕ್ಕೆ ಯಾವುದೇ ರೀತಿಯ ಚ್ಯುತಿ ಬಂದಿಲ್ಲ ಮತ್ತು ಅದರ ಅರ್ಥನೂ ಸಹ ಕೆಟ್ಟಿಲ್ಲ. ಇರುಳಳಿದು, ಇರುಳು ಪ್ಲಸ್ ಅಳಿದು ಇರುಳಳಿದು, ಇದನ್ನು ನಾವು ಲೋಪಸಂಧಿ ಅಂತೇಳಿ ಕರಿತೀವಿ. ಇದೊಂದು ಲೋಪಸಂಧಿಗೆ ಉದಾಹರಣೆಯಾಗಿದೆ. ಪ್ರಾಣಾಹುತಿ ಪದವು ಈ ವ್ಯಾ ಈ ವ್ಯಾಕರಣಾಂಶಕ್ಕೆ ಉದಾಹರಣೆ. ಆದೇಶ ಸಂಧಿ, ಸವರ್ಣ ದೀರ್ಘ ಸಂಧಿ, ಲೋಪ ಅನುನಾಸಿಕ ಸಂಧಿ ಮತ್ತು ಲೋಪಸಂಧಿ. ಈ ಪ್ರಾಣಾಹುತಿ, ಪ್ರಾಣ ಪ್ಲಸ್ ಆಹುತಿ, ಇಲ್ಲಿ ಅಕಾರಕ್ಕೆ ಆಕಾರ ಪರವಾಗಿ ದೀರ್ಘ ಸ್ವರಾಕ್ಷರ ಆದೇಶವಾಗಿದೆ. ಆ ಪ್ರಾಣಾಹುತಿ, ಇದು ಸವರ್ಣ ದೀರ್ಘಸಂಧಿ. ಕೈಯನ್ನು ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ಎಣ್ಸಂಧಿ, ಆದೇಶ ಸಂಧಿ, ಆಗಮ ಸಂಧಿ ಮತ್ತು ಲೋಪಸಂಧಿ. ಸ್ನೇಹಿತರೆ, ಕೆಲವೊಂದು ಉದಾಹರಣೆಗಳನ್ನ ನೀವೇ ಬಿಡಿಸಿ ಬರೀತಾ ಅದು ಯಾವ ಸ ಬಿಡಿಸಿ ಬರೆಯೋದು ಹೇಗೆ ಮತ್ತು ಅದು ಯಾವ ಸಂಧಿಯಾಗಿದೆ ಅನ್ನೋದನ್ನ ನೀವೇ ಮಾಡ್ತಾ ಹೋಗಿ.
ಕೈ ಪ್ಲಸ್ ಅನ್ನು ಕೈಯನ್ನು, ಇದು ಆಗಮ ಸಂಧಿಗೆ ಒಂದು ಉದಾಹರಣೆಯಾಗಿದೆ. ಇಲ್ಲಿ ಯಕಾರ ವ್ಯಂಜನಾಕ್ಷರ ಆಗಮವಾಗಿರೋದನ್ನು ನಾವು ಕಾಣಬಹುದು. ಕೈ ಪ್ಲಸ್ ಅನ್ನು ಕೈಯನ್ನು. ಸೂರ್ಯೋದಯ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ಆಗಮ ಸಂಧಿ, ಸವರ್ಣ ದೀರ್ಘ ಸಂಧಿ, ಆದೇಶ ಸಂಧಿ ಮತ್ತು ಗುಣಸಂಧಿ. ಈ ಸೂರ್ಯೋದಯ ಅನ್ನೋ ಪದ ಯಾವ ಸಂಧಿಗೆ ಉದಾಹರಣೆ ಹೇಳಿ? ಗುಣಸಂಧಿಗೆ ಇದು ಉದಾಹರಣೆಯಾಗಿದೆ. ಸೂರ್ಯ ಪ್ಲಸ್ ಉದಯ ಸೂರ್ಯೋದಯ. ಸ್ನೇಹಿತರೆ, ಹಿಂದೆ ನಾನು ಗುಣಸಂಧಿ ಅಂದರೆ ಏನು ಮತ್ತು ಯಾವ ಅಕ್ಷರಕ್ಕೆ ಯಾವ ಸ್ವರಾಕ್ಷರಕ್ಕೆ ಯಾವ ಸ್ವರಾಕ್ಷರ ಪರ ಆಗುತ್ತೆ ಮತ್ತು ಯಾವ ಅಕ್ಷರ ಆದೇಶವಾಗಿ ಬರುತ್ತೆ ಅಂತ ಹೇಳಿ ಹಿಂದೆ ನಾನು ತಿಳಿಸಿದ್ದೀನಿ. ಅದನ್ನು ಒಂದು ಬಾರಿ ನೋಡಿ ನೀವು. ಸೂರ್ಯ ಪ್ಲಸ್ ಉದಯ ಸೂರ್ಯೋದಯ. ಇಲ್ಲಿ ಅಕಾರಕ್ಕೆ ಉಕಾರ ಪರವಾಗಿ ಓಕಾರ ಆದೇಶವಾಗಿ ಬಂದಿರೋದನ್ನು ನಾವು ಕಾಣಬಹುದು. ಸೂರ್ಯ ಪ್ಲಸ್ ಉದಯ ಸೂರ್ಯೋದಯ. ತನ್ಮಯ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ಜಸ್ತ್ವ ಸಂಧಿ, ಗುಣಸಂಧಿ, ಸವರ್ಣ ದೀರ್ಘ ಸಂಧಿ, ಅನುನಾಸಿಕ ಸಂಧಿ. ಈ ತನ್ಮಯ ಅನ್ನೋದು ಅನುನಾಸಿಕ ಸಂಧಿಗೆ ಉದಾಹರಣೆಯಾಗಿದೆ. ಇದು ಬಿಡಿಸಿ ಬರೆಯೋದು ಹೇಗಪ್ಪ ಅಂದರೆ ತತ್ ಪ್ಲಸ್ ಮಯ ತನ್ಮಯ. ಇಲ್ಲಿ ನಾ ಅನುನಾ ನಾ ಅನುನಾಸಿಕ ವ್ಯಂಜನ ಆಗಮವಾಗಿರುವ ಇಲ್ಲ ಆದೇಶವಾಗಿ ಬಂದಿರುವಂಥದ್ದನ್ನು ನಾವು ಕಾಣಬಹುದು. ವಾಗ್ಮಯ ಪದದಲ್ಲಿ ಏರ್ಪಟ್ಟಿರುವ ಸಂಧಿ ವೃದ್ಧಿ ಸಂಧಿ, ಅನುನಾಸಿಕ ಸಂಧಿ, ಸವರ್ಣ ದೀರ್ಘ ಸಂಧಿ ಮತ್ತು ಎಣ್ ಸಂಧಿ. ವಾಗ್ಮಯ ಇದು ಅನುನಾಸಿಕ ಸಂಧಿಗೆ ಉದಾಹರಣೆಯಾಗಿದೆ. ಇದನ್ನ ವಾದ್ ಬಿಡ್ಸ್ ಬರೆಯೋದು ಹೇಗಪ್ಪ ಅಂದರೆ ವಾಕ್ ಪ್ಲಸ್ ಮಯ ವಾತ್ಮಯ. ಇಲ್ಲಿ ಕಕಾರಕ್ಕೆ ಮಕಾರ ಪರವಾಗಿ ಕಕಾರಕ್ಕೆ ಜ್ಞಾಕಾರ ಆದೇಶವಾಗಿ ಬಂದಿರೋದನ್ನು ನಾವು ಕಾಣ್ಬೋದು. ತೆರೆದಿಕ್ಕುವ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ಲೋಪಸಂಧಿ ತೆರೆದು ಪ್ಲಸ್ ಇಕ್ಕವು ತೆರೆದಿಕ್ಕವು, ಇದು ಲೋಪಸಂಧಿ. ಅಂತಂದರೆ ಪೂರ್ವಪದದಲ್ಲಿರುವಂತಹ ಉ ಸ್ವರಾಕ್ಷರ ಬಿಟ್ಟೋದ್ರೂ ಸಹ ಪದಕ್ಕೆ ಯಾವುದೇ ರೀತಿಯ ಅರ್ಥ ಕೆಟ್ಟಿಲ್ಲ, ಪದದ್ದು ಯಾವುದೇ ರೀತಿಯ ಅರ್ಥ ಕೆಟ್ಟಿಲ್ಲ. ತೆರೆದು ಪ್ಲಸ್ ಇಕ್ ಇಕ್ಕವು ತೆರೆದಿಕ್ಕವು. ಮನೋ ಮನೋನುರಾಗ ಪದದಲ್ಲಿ ಏರ್ಪಟ್ಟಿರುವ ಸಂಧಿ ವಿಸರ್ಗ ಸಂಧಿ, ಲೋಪಸಂಧಿ, ಆಗಮ ಸಂಧಿ ಮತ್ತು ಸವರ್ಣ ದೀರ್ಘ ಸಂಧಿ. ಇದು ವಿಸರ್ಗ ಸಂಧಿ. ಮನ ಪ್ಲಸ್ ಅನುರಾಗ ಮನೋನುರಾಗ.
ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಹಾಗೂ ಪ್ರತಿದಿನ ನಮ್ಮ ವಿಡಿಯೋಗಳನ್ನು ಪಡೆಯಲು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಇನ್ನಿತರ ಲೇಟೆಸ್ಟ್ ವಿಡಿಯೋಗಳನ್ನು ವೀಕ್ಷಿಸಲು ಪ್ಲೇಲಿಸ್ಟನ್ನು ಒಮ್ಮೆ ನೋಡಿ. ಎಕ್ಸಾಮ್ ವೇದ ಚಾನಲನ್ನು ವೀಕ್ಷಿಸಿದ ಎಲ್ಲ ಸ್ಪರ್ಧಾಕಾಂಕ್ಷಿಗಳಿಗೆ ಧನ್ಯವಾದಗಳು.